ಮಹಾಕುಂಭ ಮೇಳದಲ್ಲಿ ಅಮೃತ ಸ್ನಾನದಲ್ಲಿ ಮಿಂದೆದ್ದ ಪ್ರಧಾನಿ ಮೋದಿ. ಇದು ಪ್ರಧಾನಿ ಮೋದಿಯ ಭಕ್ತಿ, ಸನಾತನ ಶಕ್ತಿ. ತಮ್ಮ ಆಚರಣೆಗಳ ಮೂಲಕ ಢೋಂಗಿ ಜಾತ್ಯತೀತವಾದಿಗಳಿಗೆ ಮೋದಿ ಕಪಾಳ ಮೋಕ್ಷ. ಹಿಂದುವಾಗಿ ಬದುಕೋದೇ ಜಾತ್ಯತೀತವಾದ ಅಂತ ತೋರಿಸಿದ ನಮೋ. ಸನಾತನ ಧರ್ಮದ ಪುನರುತ್ಥಾನಕ್ಕೆ ಮೋದಿಯವರ ಕೊಡುಗೆ ತುಂಬಾನೇ ಇದೆ. ನಿಜವಾದ ಹಿಂದುವಾಗಿ ಬದುಕೋದೇ ಜಾತ್ಯತೀತವಾದ ಎಂದು ತೋರಿಸಿದ ಮೋದಿ. ನಮಸ್ಕಾರ ವೀಕ್ಷಕರೇ. ಕಳೆದ ತಿಂಗಳಿನಿಂದ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವಂತಹ ಮಹಾಕುಂಭ ಮೇಳಕ್ಕೆ ಇವತ್ತು ಪ್ರಧಾನಿ ಮೋದಿ ಆಗಮಿಸಿದ್ರು. ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದು ಅಮೃತ ಸ್ನಾನವನ್ನ ಮಾಡಿದ್ರು. ಇದು ಹಿಂದೂ ಸನಾತನ ಧರ್ಮದ ಪ್ರತಿ ಪ್ರಧಾನಿ ಮೋದಿಗಿರುವಂತಹ ಭಕ್ತಿ ಶ್ರದ್ಧೆಯನ್ನ ತೋರಿಸುವಂಥದ್ದು. ಮೋದಿ ಧಾರ್ಮಿಕ ನಂಬಿಕೆ ಇರುವಂತಹ ವ್ಯಕ್ತಿ. ತಮ್ಮ ಧಾರ್ಮಿಕ ಆಚರಣೆಗಳನ್ನ ಯಾವುದೇ ಅಂಜು ಅಳುಕಿಲ್ಲದೆ ಸಾರ್ವಜನಿಕವಾಗಿ ತೋರಿಸುವಂತಹ ವ್ಯಕ್ತಿತ್ವ ಅವರದ್ದು. ಇಷ್ಟು ದಿನ ಜಾತ್ಯತೀತ ಮುಖವಾಡದಲ್ಲಿ ಪ್ರಧಾನಿ ಅಲ್ಲಿಗೆ ಹೋಗ್ಬಾರ್ದು ಇಲ್ಲಿಗೆ ಹೋಗ್ಬಾರ್ದು ಅನ್ನೋ ಏನು ನರೇಟಿವ್ ಇತ್ತಲ್ಲ, ಆ ಎಲ್ಲಾ ನರೇಟಿವ್ಗಳನ್ನ ಸುಳ್ಳು ಮಾಡಿದವರು ಪ್ರಧಾನಿ ಮೋದಿ. ಸಾಮಾನ್ಯವಾಗಿ ಜಾತ್ಯತೀತತೆ ಅಂದ್ರೆ so called liberal mind set ಇರೋರು, ಪ್ರಗತಿಪರರು ಏನಂತ ಹೇಳಿದ್ರೆ ಹಿಂದೂ ಧರ್ಮವನ್ನ ಡಿನೈ ಮಾಡೋದು, ಬೇರೆ ಧರ್ಮವನ್ನ ಅಪ್ಪಿಕೊಳ್ಳೋದು ಇವರಿಗೆ ಜಾತ್ಯತೀತತೆ ಆಗಿತ್ತು. ಆದ್ರೆ ಮೋದಿಯವರು ಈ ಒಂದು ನರೇಟಿವ್ನ, ಈ ಒಂದು ಸುಳ್ಳು ಕಲ್ಪನೆ ಏನಿದೆಯಲ್ಲ, ಇದನ್ನ ಸುಳ್ಳು ಮಾಡಿದ್ದಾರೆ. ಜಾತ್ಯತೀತತೆ ಅಂತ ಹೇಳಿದ್ರೆ ತನ್ನ ಧರ್ಮದ ನಂಬಿಕೆಗಳನ್ನ, ಆಚರಣೆಗಳನ್ನ ಅದುಮಿಟ್ಟುಕೊಳ್ಳೋದಲ್ಲ ಅಂತ ಹೇಳಿ ಮೋದಿ ತೋರಿಸಿದ್ದಾರೆ. ನಿಜವಾದ ಹಿಂದುವಾಗಿ ಬದುಕೋದೇ ಜಾತ್ಯತೀತವಾದ ಅಂತ ನಂಬ್ದವರು ಮೋದಿ. ಪಾಶ್ಚಿಮಾತ್ಯರು ಹೇಳುವ ಜಾತ್ಯತೀತವಾದವನ್ನ ಢೋಂಗಿ ಅಂತ ಹೇಳಿ ಪ್ರೂವ್ ಮಾಡಿದವರು ಕೂಡ ನನ್ ಅದರ್ ದ್ಯಾನ್ ಪ್ರಧಾನಿ ಮೋದಿ. ಇವತ್ತು ಮಹಾ ಕುಂಭಮೇಳದಲ್ಲಿ ಪ್ರಧಾನಿ ಮೋದಿಯವರು ಅಮೃತ ಸ್ನಾನವನ್ನ ಮಾಡಿದ್ದಾರೆ. ಈ ಮೂಲಕ ತಮ್ಮ ಧಾರ್ಮಿಕ ನಂಬಿಕೆ ಹಾಗೂ ಶ್ರದ್ಧೆಯನ್ನ ಇಡೀ ಜಗತ್ತಿಗೆ ಸಾರಿದ್ದಾರೆ. ಪ್ರಧಾನಿಯಾದವರು ಹೀಗಿರ್ಬಾರ್ದು ಹಾಗಿರ್ಬಾರ್ದು, ಒಂದೇ ಧರ್ಮಕ್ಕೆ ಅಂಟಿಕೊಂಡಿರಬಾರ್ದು ಅಂತ ಹೇಳಿ ಸೋ ಕಾಲ್ಡ್ ಜಾತ್ಯತೀತವಾದಿಗಳು ಎಷ್ಟೇ ಬಾಯಿ ಬಡ್ಕೊಂಡ್ರು ಕೂಡ ಪ್ರಧಾನಿ ಮೋದಿ ಮಾತ್ರ ಅದ್ಯಾವುದಕ್ಕೂ ಕೂಡ ಕ್ಯಾರೆ ಎನ್ನದೇ ತಮ್ಮ ಧರ್ಮವನ್ನ ಅನುಸರಿಸ್ತಿದ್ದಾರೆ. ಪ್ರಾಮಾಣಿಕವಾಗಿ ಹಿಂದುವಾಗಿ ಬದುಕೋದ್ರಲ್ಲಿ ನಂಬಿಕೆ ಇಟ್ಕೊಂಡು ಮುಂದುವರಿತಿದ್ದಾರೆ. ರಾಹುಲ್ ಗಾಂಧಿಯಂತೆ ಮೋದಿ ಪೊಲಿಟಿಕಲ್ ಹಿಂದೂ ಅಲ್ಲ, ಎಲೆಕ್ಷನ್ ಹಿಂದೂ ಅಲ್ಲ. ಎಲೆಕ್ಷನ್ ಬಂದಾಗಷ್ಟೇನೆ ಟೆಂಪಲ್ ರನ್ ಮಾಡೋದು, ಎಲೆಕ್ಷನ್ ಬಂದಾಗಷ್ಟೇ ನಾನು ಜನಿವಾರಿಧಾರಿ ಅಂತ ಹೇಳುವಂತ ಹಿಂದೂ ಮೋದಿ ಅಲ್ವೇ ಅಲ್ಲ. ಯಾವತ್ತಿಗೂ ಕೂಡ ಅವರು ಹಿಂದೂ ಧರ್ಮವನ್ನ, ಆ ಒಂದು ನಂಬಿಕೆಯನ್ನ, ಆಚರಣೆಯನ್ನ ಆಚರಿಸ್ಕೊಳ್ತಾನೆ ಬಂದಿದ್ದಾರೆ. ಇದೇ ಮೋದಿಯವರ ಭಕ್ತಿ, ಇದೇ ಮೋದಿಯವರ ಶಕ್ತಿ. ಮೋದಿ ಇದೇ ಮೊದಲ ಬಾರಿಗೇನಲ್ಲ, ಈ ಹಿಂದೆಯೂ ಕೂಡ ಅವರು ಇದೇ ರೀತಿ ಭಕ್ತಿ ಆಚರಣೆಗಳನ್ನ ಪಾಲಿಸಿಕೊಂಡು ಬಂದಿದ್ದಾರೆ. ಗುಜರಾತ್ ಸಿಎಂ ಆದಾಗಿನಿಂದಲೂ ಕೂಡ ನಾವು ನೋಡ್ತಾ ಇದ್ದೀವಿ. ಏನು ಪ್ರಧಾನಿ ಆದಾಗಿನಿಂದಲೂ ಕಾಶಿಗೆ ಹೋಗಿ ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ಯಾವ ರೀತಿ ತಮ್ಮ ಭಕ್ತಿಯನ್ನ ಮೆರೆದಿದ್ರು ಅನ್ನೋದು ಗೊತ್ತು. ಇನ್ನು ಸಾವಿರಾರು ಲಕ್ಷಾಂತರ ಹಿಂದೂಗಳ ಕನಸಾದಂತಹ ರಾಮನ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣವಾದಾಗ, ಬಾಲರಾಮನನ್ನ ಪ್ರತಿಷ್ಠಾಪನೆ ಮಾಡಿದಾಗ ಇಡೀ ದೇಶದ ಪ್ರತಿನಿಧಿಯಾಗಿ ಯಾವ ರೀತಿಯಲ್ಲಿ ಭಕ್ತಿ ಮೆರೆದ್ರು ಅನ್ನೋದು ಕೂಡ ಇಡೀ ದೇಶ ನೋಡಿದೆ. ಹಾಗೇನೆ ಉತ್ತರಾಖಂಡದ ಕೇದಾರ್ನಾಥ್ಗೆ ಹೋಗಿ ಅಲ್ಲಿ ಗುಹೆಯಲ್ಲೂ ಕೂಡ ಧ್ಯಾನದಲ್ಲಿ ತಲ್ಲೀನರಾಗಿದ್ರು. ಇನ್ನು ರಾಮಲಲ್ಲಾನ ಪ್ರತಿಷ್ಠಾಪನೆಗೆ ಮುಂಚಿತವಾಗಿ ಹತ್ತು ದಿನಗಳ ಕಾಲ ಅವರು ಕಟ್ಟುನಿಟ್ಟಾಗಿ ಉಪವಾಸವನ್ನು ಕೂಡ ಫಾಲೋ ಮಾಡಿದ್ರು. ಹಾಗೆ ಪ್ರತಿ ದಸರಾ ಟೈಮಲ್ಲಿ ಒಂಬತ್ತು ದಿನಗಳ ಕಾಲ ಪ್ರಧಾನಿ ಮೋದಿಯವರು ಉಪವಾಸವನ್ನ ಮಾಡ್ತಾರೆ. ಇದ್ಯಾವುದು ಕೂಡ ತೋರಿಕೆ ಭಕ್ತಿ ಅಲ್ಲ, ಇದ್ಯಾವುದೂ ಕೂಡ ಇಲೆಕ್ಷನ್ಗೋಸ್ಕರ ಮಾಡುವಂಥದ್ದಲ್ಲ. ಆದ್ರೆ ಇದು ನಿಜವಾಗ್ಲೂ ಕೂಡ ಮೋದಿಯಲ್ಲಿರುವಂತಹ ಭಕ್ತಿ, ಪ್ರೀತಿ, ಶ್ರದ್ಧೆ. ರಾಜಕೀಯಕ್ಕೆ ಬರೋಕ್ಕೂ ಮುಂಚೆ ಪ್ರಧಾನಿ ಮೋದಿಯವರು ಒಂದಷ್ಟು ದಿನಗಳ ಕಾಲ ಹಿಮಾಲಯಕ್ಕೂ ಕೂಡ ಹೋಗಿ ಬಂದಿದ್ರು. ಈ ರೀತಿ ಆಧ್ಯಾತ್ಮಿಕ ಬದುಕಿನ ಕಡೆಗೆ ಸಾಕಷ್ಟು ಆಕರ್ಷಣೆಯುಳ್ಳಂತವರು ಪ್ರಧಾನಿ ಮೋದಿ. ಎರಡು ದಶಕಗಳ ಹಿಂದೆ ನಾನು ಹಿಂದೂ ಅಂತ ಹೇಳ್ಕೊಳ್ಳೋದೇ ಕೋಮುವಾದ ಅನ್ನೋ ಪರಿಸ್ಥಿತಿ ಇತ್ತು. ಯಾರಾದ್ರೂ ನಾನು ಹಿಂದೂ ಅಂತ ಹೇಳಿದ್ರೆ ಅವನನ್ನ ಕೋಮುವಾದಿ ಅಂತ ಹೇಳಿ ಲೇಬಲ್ ಮಾಡ್ಬಿಡ್ತಿದ್ರು. ಆದ್ರೆ ಈಗ ಮೋದಿ ಬಂದ್ಮೇಲೆ ಪರಿಸ್ಥಿತಿ ಬದಲಾಗಿದೆ. ಮೋದಿ ಎಲ್ಲವನ್ನೂ ಕೂಡ ಉಲ್ಟಾ ಮಾಡಿದ್ದಾರೆ. ಇವತ್ತು ನಾನು ಒಬ್ಬ ಪ್ರೌಡ್ ಹಿಂದೂ ಅಂತ ಹೇಳಿ ಭಾರತದಲ್ಲಿ ಕೋಟಿ ಕೋಟಿ ಭಾರತೀಯರು ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದಾರೆ. ಯಾರು ತಮ್ಮನ್ನ ತಾವು ಜಾತ್ಯತೀತರು ಅಂತ ಕರೆದುಕೊಳ್ತಾರೋ ಅವರು ಕೂಡ ತಾನು ಹಿಂದೂ ಅಂತ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಪರಿಸ್ಥಿತಿ ಬದಲಾಗಿದೆ. ಸೊ ಒಂದು ಎಕ್ಸಾಂಪಲ್ ಕೊಡೋದು, ಸಿದ್ದರಾಮಯ್ಯನವರು ಹೇಳ್ತಾರೆ ನನ್ನ ಹೆಸರಿನಲ್ಲೇ ರಾಮ ಇದೆ ಅಂತ ಹೇಳ್ಕೊಂಡು ಅವರು ಕೂಡ ಟೆಂಪಲ್ ರನ್ನ ಮಾಡ್ತಾರೆ. ಇದು ಕೂಡ ಒಂದು ಬದಲಾವಣೆ ಅಲ್ವಾ? ಕಾಂಗ್ರೆಸ್ ನಾಯಕರಂತೂ ತಮ್ಮನ್ನ ತಾವು ಹಿಂದೂಗಳು ಅಂತ ಹೇಳ್ಕೊಳ್ಳೋದಕ್ಕೂ ಕೂಡ ಹಿಂದೆಟ್ ಹಾಕ್ತಿದ್ರು. ಇನ್ನು ಭಾರತೀಯರು ಇವಾಗಿನ ಅವರ ಮನಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ ತಾವು ಹಿಂದೂ ಅಂತ ಹೇಳಿಕೊಳ್ಳುವಂತಹ ಮನೋಭಾವ ಈಗ ಹೆಚ್ಚಾಗ್ತಾ ಇದೆ. ಮೋದಿಯವರಿಗೆ ಹಿಂದೂ ಧರ್ಮದ ಪ್ರತಿ ಇರುವಂತಹ ಪ್ರೀತಿ, ಸನಾತನ ಧರ್ಮದ ಪ್ರತಿ ಇರುವಂತಹ ಒಂದು ಗೌರವ ಏನಿದೆಯಲ್ಲ, ಒಂದ್ ನಿಟ್ಟಿನಲ್ಲಿ ರಾಜಕೀಯವಾಗಿ ನಾವು ನೋಡೋಕ್ ಹೋದ್ರೆ ಹಿಂದೂ ವೋಟ್ ಬ್ಯಾಂಕ್ ಸೃಷ್ಟಿ ಆಗ್ತಾ ಇರೋ ರೀತಿಯಲ್ಲಿ ಇದೊಂದು ದೊಡ್ಡ ಹೆಜ್ಜೆ ಅಂತ ಕೂಡ ನಾವು ಹೇಳ್ಬೋದು. ಮಹಾರಾಷ್ಟ್ರ ಚುನಾವಣೆಯ ಫಲಿತಾಂಶವನ್ನು ನೀವು ನೋಡಿರ್ಬೋದು. ಇದು ಸ್ಪಷ್ಟವಾಗಿ ಹಿಂದುತ್ವ ಅನ್ನೋದು ಗೋಚರ ಆಗ್ತಾ ಇತ್ತು. ಹಾಗೇನೆ ಈ ಹಿಂದುತ್ವ, ಈ ವೋಟ್ ಬ್ಯಾಂಕ್ ಇದೆಯಲ್ಲ, ಅದು ವಿಸ್ತರಣೆ ಕೂಡ ಆಗ್ತಾ ಇದೆ. ಮೋದಿ ಈ ರೀತಿ ಬಹಿರಂಗವಾಗಿ ಧಾರ್ಮಿಕ ಆಚರಣೆಗಳಲ್ಲಿ ತೊಡಗಿಕೊಳ್ಳುವ ಪ್ರಭಾವದಿಂದ ಇದಾಗಿದೆ. ಬೇರೆ ವಿಚಾರಗಳು ತುಂಬಾ ಇದೆ. ಅದು ಆರ್ಥಿಕವಾಗಿ ದೇಶ ಪ್ರಗತಿ ಆಗ್ತಾ ಇರ್ಬೋದು, ಅಥವಾ ರಕ್ಷಣಾ ಕ್ಷೇತ್ರದಲ್ಲಿ ಭಾರತ ಎತ್ತರಕ್ಕೆ ಬೆಳೀತಾ ಇರೋದಾಗಿರ್ಬೋದು, ಈ ಎಲ್ಲಾ ಪ್ರಭಾವಗಳ ಜೊತೆಗೆ, ಪರಿಣಾಮಗಳ ಜೊತೆಗೆ ಹಿಂದೂ ಬಗ್ಗೆ ಮೋದಿಗಿರುವ ಪ್ರೀತಿ ಕೂಡ ಒಂದು ಕಾರಣ. ಸನಾತನ ಧರ್ಮದ ಬಗ್ಗೆ ಎಲ್ಲರಲ್ಲೂ ಕೂಡ ಅರಿವು ಮೂಡ್ತಾ ಇದೆ. ಸನಾತನ ಜ್ಞಾನ ಸಂಸ್ಕೃತಿ ಬಗ್ಗೆಯೂ ಕೂಡ ತಿಳುವಳಿಕೆ ಬರ್ತಾ ಇದೆ. ಮೋದಿಯವರು ಈ ರೀತಿ ದೇವಸ್ಥಾನಗಳಿಗೆ ಭೇಟಿ ಕೊಡೋದಾಗಿರ್ಬೋದು ಅಥವಾ ಈ ರೀತಿ ಅಮೃತ ಸ್ನಾನ ಮಾಡ್ತಾ ಇರೋದಾಗಿರ್ಬೋದು, ಇವೆಲ್ಲ ಏನ್ ನಡವಳಿಕೆ ಇದೆಯಲ್ಲ ಹಿಂದೂ ಧರ್ಮದ ಪ್ರತಿ, ಇದೊಂದು ರೀತಿಯಲ್ಲಿ ಸನಾತನ ಧರ್ಮದ ಪುನರುತ್ಥಾನಕ್ಕೆ ಮೋದಿಯವರ ಕೊಡುಗೆ ಅಂದ್ರೂ ಕೂಡ ತಪ್ಪಾಗ್ಲಾರದು. ಮೋದಿಯವರ ಈ ಹಿಂದೂ ಧರ್ಮದ ಪ್ರತಿ ಇರುವಂತಹ ಭಕ್ತಿ ಅಥವಾ ಶ್ರದ್ಧೆ ಏನಿದೆಯಲ್ಲ ಅದು ಜಗತ್ತಿನಾದ್ಯಂತ ಕೂಡ ಪ್ರಭಾವವನ್ನ ಬೀರ್ತಾ ಇದೆ. ಇಂಡೋನೇಷ್ಯಾ, ಸೌದಿ ಅರೇಬಿಯಾದಂತಹ ಮುಸ್ಲಿಂ ದೇಶಗಳಲ್ಲೂ ಕೂಡ ಹಿಂದೂ ಧರ್ಮದ ಬಗ್ಗೆ ಮೊದಲಿದ್ದಂತಹ ಒಂದು ಥಾಟ್ ಪ್ರೊಸೆಸ್ ಏನಿತ್ತಲ್ಲ ಅದು ಬದಲಾವಣೆ ಆಗ್ತಾ ಇದೆ, ಅವರ ಮನೋಭಾವ ಬದಲಾವಣೆ ಆಗ್ತಾ ಇದೆ. ಅಂತಹ ಮುಸ್ಲಿಂ ದೇಶಗಳಲ್ಲೂ ಕೂಡ ಹಿಂದೂ ಧರ್ಮ ತಲೆ ಎತ್ತುತ್ತಾ ಇದೆ. ಸೊ ಈ ರೀತಿ ಮುಸ್ಲಿಂ ದೇಶಗಳಲ್ಲಿ ಹಿಂದೂ ಧರ್ಮದ ಜಾಗೃತಿ ಆಗ್ತಾ ಇದೆ, ಹಿಂದೂ ಧರ್ಮಕ್ಕೆ ಬೆಲೆ ಸಿಗ್ತಾ ಇದೆ ಅಂತ ಹೇಳಿದ್ರೆ that's only because of Modi. ದೇಶದ ಒಬ್ಬ ಮುಖ್ಯಸ್ಥನ ನಂಬಿಕೆಗಳು, ಅಚಲ ನಿರ್ಧಾರ, ದೃಢವಾದಂತಹ ಭಕ್ತಿ ಇವೆಲ್ಲವೂ ಕೂಡ ದೇಶದಲ್ಲಿ ಯಾವ ರೀತಿ ಬದಲಾವಣೆಯನ್ನ ತರುತ್ತೆ ಅನ್ನೋದಕ್ಕೆ ಪ್ರಧಾನಿ ಮೋದಿಯೇ ಜ್ವಲಂತ ಸಾಕ್ಷಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.